Term insurance ಅಂತಕ್ಕಂತಹ ಒಂದು ವಿಚಾರದ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡ್ತೀನಿ. ಆ್ಯಂಡ್ ಇದರಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಪಾಯಿಂಟರ್ಸ್ಗಳು, ಎಸ್ಪೆಷಲಿ ಪಾಲಿಸಿ ತಗೊಳ್ಬೇಕಾದ್ರೆ ತುಂಬ ರೀತಿಯಾಗಿ ನಮ್ಮ ಜೊತೆ ಭಾಳ ಬ್ಯಾಲೆನ್ಸ್ಡ್ ಆಗಿರ್ತಾರೆ ಎಲ್ಲರೂ. ಬಟ್ ಆ್ಯಕ್ಚುಯಲ್ ಸಿಚುವೇಶನ್ಸ್ಗಳು ಬಂದಾಗ, ಕ್ಲೇಮಿಂಗ್ ಸಿಚುವೇಶನ್ಸ್ಗಳು ಬಂದಾಗ ತುಂಬ ಪ್ರಾಬ್ಲಮ್ಸ್ಗಳನ್ನು ನಾವು ಎದುರಿಸಬೇಕಾಗುತ್ತೆ. ಅದು ಮೆಡಿಕಲ್ಲೇ ಇರ್ಬೋದು, ಟರ್ಮೇ ಇರ್ಬೋದು. ಇವತ್ತಿನ ವಿಡಿಯೋನ ಟರ್ಮ್ ಇನ್ಶೂರೆನ್ಸ್ಗೋಸ್ಕರ ನಾನು ಡೆಡಿಕೇಟ್ ಮಾಡ್ತೀನಿ. ಇದರಲ್ಲಿರ್ತಕ್ಕಂಥ ವಿಚಾರಗಳೇನು, ಏನೇನೆಲ್ಲ ಪಾಯಿಂಟರ್ಸ್ಗಳನ್ನು ನೀವು ಗಮನಿಸಬೇಕು ಪಾಲಿಸಿ ತಗೊಳ್ತಕ್ಕಂಥ ಸಂದರ್ಭದಲ್ಲಿ, ಏನೇನೆಲ್ಲ ಡಿಫ್ರೆಂಟ್ ಆಪ್ಷನ್ಸ್ಗಳಿದೆ, ವಿತ್ ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ತುಂಬಾನೇ ತುಂಬಾನೇ ಮುಖ್ಯವಾದಂತಹ ವಿಡಿಯೋ, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಸಿಗಬೇಕು ಅಂದರೆ.
ಇವತ್ತಿನ ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂತಹ ಡೀಟೇಲ್ಸ್ಗಳನ್ನ Ditto ಅಂತಕ್ಕಂತಹ ವೆಬ್ಸೈಟ್ ಮೂಲಕ ನಾನು ತಗೊಳ್ತಾ ಇದ್ದೀನಿ. ಅಟ್ the same time ಯಾವ ರೀತಿ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಾಕ್ಟಿಕಲ್ ವಿಚಾರಗಳನ್ನು ನಾವು ಇವತ್ತಿನ ಕಾಲಕ್ಕೆ ಅಪ್ರೋಚ್ ಮಾಡ್ಬೋದು ಅನ್ನೋದನ್ನು ಕೂಡ ಇವರ ವೆಬ್ಸೈಟ್ನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಆಮೇಲೆ ನಾನು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ with a practical sense. So complete ಆಗಿ ವಿಡಿಯೋನ ಅಬ್ಸರ್ವ್ ಮಾಡ್ತಾ ಹೋಗಿ.
First and foremost, very basic, term insurance ಅಂದರೆ ಏನಪ್ಪ? ಹೆಸರಲ್ಲಿದೆ ಟರ್ಮ್ ಅಂತ ಅಂದರೆ, ಈಗ ಸಪೋಸ್ ಎಕ್ಸ್ ವೈ ಝಿ ಅಂತಕ್ಕಂಥ ಪರ್ಸನ್ನು ಅವರ ಫ್ಯಾಮಿಲಿಲಿ ಒಂದು ಐದು ಜನ ಇದ್ದಾರೆ, ಅವ್ರು ಜಾಬ್ಗೆ ಹೋಗ್ತಿದ್ದಾರೆ, ಅವರಿಂದನೇ ಮನೆ ನಡೀತಾ ಇದೆ. ಬಟ್ ಸಪೋಸ್ ನಾಳೆಗೆ ಅವ್ರು ಇಲ್ಲಪ್ಪ ಅಂತಕ್ಕಂಥ ಸಿಚುವೇಶನ್ಲಿ, ಅದು ಆಕ್ಸಿಡೆಂಟೇ ಆಗ್ಬೋದು ಅಥವಾ ನ್ಯಾಚುರಲ್ ಡೆತ್ತೇ ಆಗ್ಬೋದು. ಈಗಿರೋ ಸಿಚುವೇಶನ್ಸ್ಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ಸ್ಗಳೆಲ್ಲ ಬದಲಾಗ್ತಾ ಇದೆ, ನಾವು ಚೆನ್ನಾಗಿದ್ರು ಕೂಡ ವಾತಾವರಣಗಳು ಚೇಂಜ್ ಆಗ್ತಾ ಇದೆ. ಈ ರೀತಿಯಾದಂತಹ ಒಂದು ಸಂದರ್ಭದಲ್ಲಿ ಐಡಿಯಲಿ ಲೈಫ್ ಸ್ಪ್ಯಾನ್ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ ಇದೇ ರೀತಿ ಇಷ್ಟೇ ದಿನ ಇರ್ತಾನೆ ಅಂತ ಹೇಳತಕ್ಕಂಥದ್ದು ಬಹಳ ಕಷ್ಟ. ಆ್ಯಂಡ್ ಈ ಒಂದು ವಿಚಾರವಾಗಿ ಜವಾಬ್ದಾರಿಯುತವಾಗಿ ನಾವು ನಡ್ಕೊಳ್ಬೇಕು ಅಂತಂದರೆ ಫೈನಾನ್ಷಿಯಲ್ ಪ್ಲಾನಿಂಗನ್ನು ನಾವು ಮಾಡಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಸಪೋಸ್ ಒಬ್ಬ ವ್ಯಕ್ತಿ ದುಡಿತಾ ಇದ್ದಾರೆ, ಅವರೇ ಇಲ್ಲ ನಾಳೆ ಅಂತಕ್ಕಂಥ ಸಂದರ್ಭದಲ್ಲಿ ಅವರ ಫ್ಯಾಮಿಲಿಗೆ ಒಂದು ಫೈನಾನ್ಷಿಯಲ್ ಭದ್ರತೆ ಸಿಗುತ್ತೆ. ಸೇ ಫಾರ್ ಎಕ್ಸಾಂಪಲ್, ಒಬ್ಬ ಪರ್ಸನ್ ಎ ಅಂತಕ್ಕಂತಹ ವ್ಯಕ್ತಿ ಒನ್ ಕ್ರೋರ್ಸ್ನಷ್ಟು Term Insurance ತಗೊಂಡಿದ್ದಾರೆ ಅಂತಂದ್ರೆ, ನಾಳೆ ಅವ್ರಿಗೆ ಏನು ಹೆಚ್ಚು ಕಡಿಮೆ ಆಗಿ ಅವರೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಕೋಟಿ ರೂಪಾಯಿ ಅವರ ಮನೆಗೆ ಹೋಗಿ ಸೇರ್ಕೊಳ್ಳುತ್ತೆ. ಸೊ ಫೈನಾನ್ಷಿಯಲ್ ಭದ್ರತೆ ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ ಈಗ ಒಂದು ಕೋಟಿ ರೂಪಾಯಿ ಸುಮ್ಮನೆ ಎಫ್ ಡಿ ಇಟ್ಟರು ಕೂಡ ತಿಂಗಳಿಗೆ ಒಂದು ಐವತ್ತು ಅರವತ್ತು ಸಾವಿರ ಅವರು ಅರ್ನ್ ಮಾಡಿ ಅವರೊಂದು ಮನೆಯ ಸಿಚುವೇಶನ್ಸ್ಗಳೇನಿತ್ತು, ಫೈನಾನ್ಷಿಯಲ್ ವಿಚಾರಗಳು ನಡೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅಂಡ್ ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಮೆಚುರಿಟಿ ಬೆನಿಫಿಟ್ ಇಲ್ಲಿ ಬರಲ್ಲ. ಸೊ ಅಬ್ವಿಯಸ್ಲಿ ಈಗ ಅರವತ್ತು ವರ್ಷಕ್ಕೆ ನಾನು ಮಾಡಿಸ್ಬಿಟ್ಟಿದ್ದೀನಿ. ನನಗೆ ರೀಸೆಂಟಾಗಿ ಒಬ್ಬರು ಪ್ರಶ್ನೆ ಕೇಳಿದ್ರೆ, ಸರ್ ನಾನು ಅರವತ್ತು ವರ್ಷಕ್ಕೆ ಇನ್ಶೂರೆನ್ಸನ್ನು ತೊಗೊಂಡ್ಬಿಟ್ಟಿದ್ದೀನಿ, ಅರವತ್ತು ವರ್ಷ ಆದಮೇಲೆ ನಾನು ಬದುಕ್ಬಿಟ್ರೆ ಅಂತಕ್ಕಂಥ ವಿಚಾರಗಳು ಬಂದು ಬಂದು ತಲುಪಿರ್ತಕ್ಕಂಥ ವಿಚಾರಗಳು. ಸಿ, ಅರವತ್ತು ವರ್ಷ ಅಥವಾ ಎಪ್ಪತ್ತು ವರ್ಷ ಇದನ್ನ ನಾವು ಮಾತಾಡ್ತಾ ಹೋಗೋಣ, ಇದರಲ್ಲಿರ್ತಕ್ಕಂಥ ಟೆಕ್ನಿಕಲ್ ಮಾಹಿತಿಗಳನ್ನ ಅರ್ಥ ಮಾಡ್ಕೊಳ್ಳೋಣ. But the thing is, unfortunate ಇವೆಂಟ್ಸ್ಗಳಿಗೆ, ನಮ್ಮ ಕಂಟ್ರೋಲ್ ಇಲ್ದಿರ್ತಕ್ಕಂಥ ಇವೆಂಟ್ಸ್ಗಳು ಆದಾಗ ಮಾತ್ರ ಈ ಒಂದು ಪರ್ಟಿಕ್ಯುಲರ್ ವಿಷಯಗಳು ಬರ್ತಕ್ಕಂಥದ್ದು. ನೀವು ಪೇಮೆಂಟ್ ಕಟ್ಟಿದ್ದೀರಾ ಅಂತಂದ್ರೆ completely it's non refundable amount ಆಗಿರುತ್ತೆ. ಒಂದ್ಸತಿ ಆ ಒಂದು ಇವೆಂಟ್ಗಳಾದ್ರೆ ಮಾತ್ರ ಅದರ ಬೆನಿಫಿಟ್ ಸಿಗ್ತಕ್ಕಂಥದ್ದು. ಮೆಚುರಿಟಿ ಬೆನಿಫಿಟ್ ಏನಿದೆಯೋ ಅದು ಇದರಲ್ಲಿ ಸಿಗಲ್ಲ. ಅಂಡ್ ಮನಿ ಬ್ಯಾಕ್ ವಾಪಸ್ ನಾನು ಕಟ್ಟಿರೋ ಹಣನಾದ್ರೂ ಸಿಗುತ್ತಾ, ಆ ರೀತಿಯಾಗೂ ಇರಲ್ಲ. ಕಂಪ್ಲೀಟ್ಲಿ ಪ್ಯೂರ್ ಪ್ರೊಟೆಕ್ಷನ್ ಅಮೌಂಟ್ ಇದಾಗಿರುತ್ತೆ. ಯಾವುದೇ ರೀತಿಯಾದಂತಹ ಒಂದು ಅಡಿಷನಲ್ ರಿಟರ್ನ್ ಜನರೇಟ್ ಮಾಡೋದಕ್ಕೋಸ್ಕರ ಈ ಒಂದು ಪರ್ಟಿಕ್ಯುಲರ್ ಆಪ್ಷನ್ ನಮಗಲ್ಲ, ನಮ್ಮ ಫ್ಯಾಮಿಲಿಯ ಪ್ರೊಟೆಕ್ಷನ್ಗೋಸ್ಕರ ಇರತಕ್ಕಂಥ ಆಪ್ಷನ್ ಇದು. ಬಟ್ ಎಲ್ಲಾ ಸಂದರ್ಭಗಳಲ್ಲೂ ವಾಪಸ್ ಸಿಕ್ಬಿಡುತ್ತಾ ಆ ರೀತಿಯಾದಂಥ ವಿಚಾರಗಳೆಲ್ಲ? There are certain ಕಂಡೀಷನ್ಸ್ಗಳು, ಯಾವ ಕಂಡೀಷನ್ಸ್ಗಳಲ್ಲಿ ಇದು ಬಂದು ತಲುಪುತ್ತೆ ಅಂತಕ್ಕಂಥದ್ದು ಇರುತ್ತೆ. ನೀವು ಪಾಲಿಸಿ ತಗೊಳ್ತಕ್ಕಂಥ ಸಂದರ್ಭದಲ್ಲೇ ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಯಾವ ರೀತಿ ಇದೆ, ಹಾಗೆ ನೀವೇನಾದರೂ ಚಟಗಳೆಲ್ಲ ಇದೆಯಾ, ಈ ರೀತಿಯಾದಂಥ ವಿಚಾರಗಳನ್ನೆಲ್ಲ ಕೇಳ್ತಾರೆ ಅವರು. ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿ ನೀವು ಕೊಡಬೇಕಾಗುತ್ತೆ. ಸಪೋಸ್ ಈಗ ಒಂದು ವ್ಯಕ್ತಿಗೆ ಆಬ್ವಿಯಸ್ಲಿ ಅವರು ರಿಸ್ಕ್ ಅಸೆಸ್ ಮಾಡ್ಕೊಂಡೇ ಬಿಸ್ನೆಸ್ ಮಾಡ್ತಿರ್ತಾರೆ. ಒಬ್ಬ ವ್ಯಕ್ತಿಗೆ ಸರ್ಟನ್ ಡಿಸೀಸ್ ಆಲ್ರೆಡಿ ಇದೆ ಅಂತಂದ್ರೆ ಸ್ವಲ್ಪ ಅಡಿಷನಲ್ ಪೇಮೆಂಟ್, ಅಡಿಷನಲ್ ಪ್ರೀಮಿಯಮ್ನ ಇನ್ಕ್ರೀಸ್ ಮಾಡ್ತಾರೆ. ಬಿಟ್ಟರೆ ಆ ಒಂದು ಸಂದರ್ಭದಲ್ಲಿ ನೀವು ಸುಮ್ಮನೆ ಪ್ರೀಮಿಯಮ್ನ ಉಳಿಸೋದಕ್ಕೋಸ್ಕರ ಸುಳ್ಳು ಮಾಹಿತಿಗಳನ್ನು ಕೊಡೋದು ಅಥವಾ ತಪ್ಪು ಮಾಹಿತಿಗಳನ್ನು ಕೊಡ್ತೀರಾ ಅಂತಂದ್ರೆ ಆಬ್ವಿಯಸ್ಲಿ ನಿಮಗೆ ಇದರ ಬೆನಿಫಿಟ್ ಸಿಗಲ್ಲ. Because at the time of verification ಬಂದ ಸಂದರ್ಭದಲ್ಲಿ ಕ್ಲೇಮು ರಿಜೆಕ್ಟ್ ಆಗುತ್ತೆ. ಎರಡು ಇಂಪಾರ್ಟೆಂಟ್ ಎಕ್ಸಂಪ್ಷನ್ಸ್ಗಳು ಬರುತ್ತೆ ಎಸ್ಪೆಷಲಿ term insurance ಅಲ್ಲಿ. ಮೊದಲನೇದು ಆತ್ಮಹತ್ಯೆ. ಈ ಒಂದು ಸಂದರ್ಭದಲ್ಲಿ ಅಥವಾ ಸೂಸೈಡ್ ಏನಿದೆಯೋ ಆ ಒಂದು ಸಂದರ್ಭದಲ್ಲಿ ಅವರ ಬೆನಿಫಿಟ್ ಏನಿದೆಯೋ ಈ ಒಂದು ಕ್ಲೇಮು ಸೆಟಲ್ಮೆಂಟ್ ಆಗಲ್ಲ, ರಿಜೆಕ್ಟ್ ಆಗುತ್ತೆ. ಎರಡನೇ ಇಂಪಾರ್ಟೆಂಟ್ ಎಕ್ಸಂಪ್ಷನ್ ಬಂದು ಇಲ್ಲಿಗಲ್ ಆಕ್ಟಿವಿಟೀಸ್ಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಏನಾರು ಒಂದು ಹೆಚ್ಚು ಕಡಿಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಅವರು ತೀರ್ಕೊಂಡಿರ್ತಾರೆ, ಅದರಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ಗಳು ಇನ್ವಾಲ್ವ್ ಆಗಿರುತ್ತೆ ಅಂತಂದ್ರೂ ಕೂಡ ಲಾ ಅಂಡರಲ್ಲಿ ಇರ್ತಕ್ಕಂಥ ವಿಚಾರಗಳಿದ್ರೆ ಫೈನ್, ಅನ್ಲಾಫುಲ್ ಅಥವಾ ಕಾನೂನಿನ ಅಗೇನೆಸ್ಟ್ ಏನಾದರೂ ವಿಚಾರಗಳು ನಡೆದಿತ್ತು ಆ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಅದು ಕೂಡ ರಿಜೆಕ್ಷನ್ಗೆ ಕಾರಣವಾಗುತ್ತೆ. ಆಲ್ಮೋಸ್ಟ್ ಈ ಎರಡು ಪಾಯಿಂಟರ್ಸ್ಗಳನ್ನ ಬಿಟ್ಟರೆ ಫೈನಾನ್ಷಿಯಲ್ ಪ್ಲಾನಿಂಗ್ ಅಲ್ಲಿ one of the reliable products ಅಂತ ಹೇಳ್ಬೋದು term insurance ಅನ್ನ. ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಎಷ್ಟು ಡ್ಯೂರೇಷನ್ಗೆ ನಾ ಈ ಒಂದು term insurance ನ ತಗೊಳ್ಬೇಕು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. This is very very important. ತುಂಬಾ ಜನ ಏನ್ ಮಾಡ್ತಾರೆ, ಎಪ್ಪತ್ತೈದು ವರ್ಷ, ಎಪ್ಪತ್ತು ವರ್ಷಕ್ಕೆ ಎಪ್ಪತ್ತು ವರ್ಷದವರೆಗೂ ಎಕ್ಸ್ಟೆಂಡ್ ಮಾಡೋದು ಡ್ಯೂರೇಷನ್, ಆ ರೀತಿಯಂತ ವಿಚಾರಗಳಿದ್ದಾಗ ಅನ್ನೆಸೆಸರಿಲಿ ಪ್ರೀಮಿಯಂಗಳನ್ನ ಜಾಸ್ತಿ ಕೊಡ್ತಾ ಇರ್ತಾರೆ. See the thing is, ideal ಆಗಿ ಹೇಳಬೇಕು ಅಂತಂದ್ರೆ term insurance ಅನ್ನ ನಿಮ್ಮ ಮೇಲೆ ಎಲ್ಲಿವರೆಗೂ ಡಿಪೆಂಡೆನ್ಸ್ ಇರ್ತಾರೋ, ಫಾರ್ ಎಕ್ಸಾಂಪಲ್ ನೀವು ಐವತ್ತು ಐವತ್ತೈದು ವರ್ಷದವರೆಗೂ ದುಡಿಬೇಕು ಅನ್ಕೊಂಡಿದ್ದೀರಾ, ಅಲ್ಲಿವರೆಗೂ ನಿಮ್ಮ ಮೇಲೆ ಡಿಪೆಂಡೆನ್ಸಿ ಇದೆ. ಬಟ್ ಒಂದ್ಸತಿ ಐವತ್ತು ಐವತ್ತೈದು ಈ ರೀತಿಯಾದಂಥ ಒಂದು ಏಜನ್ನು ದಾ ಈ ಬ್ರ್ಯಾಕೆಟನ್ನು ದಾಟಿದ ಮೇಲೆ ನಮ್ಮ ಡಿಪೆಂಡೆನ್ಸ್ಗಳೇನಿರ್ತಾವೆ, ಈಗ ಮಕ್ಕಳುಗಳು ದುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ, ಆ ರೀತಿಯಂಥ ಸಂದರ್ಭದಲ್ಲಿ ಒಂದು ಸರ್ಟನ್ ಪ್ರೊಟೆಕ್ಷನ್ ಡೆವಲಪ್ ಆಗಿರುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗು ಈ ರೀತಿಯಂಥ ವಿಚಾರಗಳನ್ನ ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಳ್ತೀರಾ ರಿಟೈರ್ಮೆಂಟ್ ಪ್ಲಾನಿಂಗ್ ಮುಂಚೆನೆ ಅಂತಂದರೆ ಆ ಒಂದು ಎಲ್ಲ ಪ್ಲಾನ್ಸ್ಗಳನ್ನ ಕನ್ಸಿಡರ್ ಮಾಡಿಕೊಂಡು ಡ್ಯೂರೇಷನ್ನ ಸೆಲೆಕ್ಟ್ ಮಾಡಬೇಕು. Because ಪ್ರೀಮಿಯಂಗೆ ಇದು ಇಂಪ್ಯಾಕ್ಟ್ ಆಗುತ್ತೆ. ಇಮ್ಯಾಜಿನ್ ನೀವು ಮೂವತ್ತು ವರ್ಷದವ್ರು ಇದ್ದೀರಾ ಅಂತ ಅನ್ಕೊಳ್ಳೋಣ, ನೀವು ಅರವತ್ತನೇ ವರ್ಷಕ್ಕೆ ರಿಟೈರ್ ಆಗೋಣ ಅಂತ ಅನ್ಕೊಂಡಿದ್ದೀರಾ. ಸೊ ನಿಮ್ಮ ಮಕ್ಕಳುಗಳೇನಿದಾರೋ ಆಲ್ಮೋಸ್ಟ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷಕ್ಕೆ ಇಂಡಿಪೆಂಡೆಂಟ್ ಆಗಿ ದುಡಿತಕ್ಕಂಥ ಒಂದು ಪರಿಸ್ಥಿತಿಗೆ ಬರೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ರೈಟ್? ಸೊ ಈ ಒಂದು ಸಂದರ್ಭದಲ್ಲಿ ಐವತ್ತೈದು ವರ್ಷದ ಒಳಗಡೆಗೇನೆ ನೀವೇನಾದರೂ ಕಮಿಟ್ಮೆಂಟ್ಸ್ಗಳಿದೆ, ಲೋನ್ಗಳನ್ನ ಮಾಡ್ಕೊಂಡಿದ್ದೀರಾ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತೀರಾ ಅಂತಕ್ಕಂಥ ಸಿಚುವೇಶನ್ಸ್ಗಳನ್ನೆಲ್ಲ ಕನ್ಸಿಡರ್ ಮಾಡಿ ನೋಡ್ತೀವಿ ಅಂತಂದ್ರೆ ನಿಮ್ಮ ಪಾಲಿಸಿ ಡ್ಯೂರೇಷನ್ ಆಲ್ಮೋಸ್ಟ್ ತರ್ಟಿ ಇಯರ್ಸ್ಗೆ ನೀವು ಡಿಫೈನ್ ಮಾಡ್ಕೊಳ್ಬೋದು. ಹೋಲ್ ಲೈಫ್ ಕವರ್ ಅಥವಾ ನೈಂಟಿ ನೈನ್ ಇಯರ್ಸ್ವರೆಗೂ ಏಜ್ವರೆಗೂ ತೊಗೊಂಡು ಹೋಗ್ತಕ್ಕಂಥ ಒಂದು ಸಿಚುವೇಶನ್ಸ್ಗಳ ಅಥವಾ ಆ ಒಂದು ಪರಿಸ್ಥಿತಿಗಳ ಅವ ಅವಶ್ಯಕತೆ ಇದರಲ್ಲಿ ಬೀಳಲ್ಲ. ಸೊ ನಾರ್ಮಲ್ ಅಥವಾ ಸ್ಟ್ಯಾಂಡರ್ಡ್ ಆಗಿ ಹೇಳಬೇಕು ಅಂತಂದ್ರೆ ಯಾವ ಇಯರ್ಗೆ ನೀವು ರಿಟೈರ್ ಆಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ, ಆ ಒಂದು ಇಯರ್ಗೆ ಡ್ಯೂರೇಷನ್ ಏನಿದೆಯೋ ಆ ಒಂದು ಡ್ಯೂರೇಷನ್ಗೆ term insurance ತಗೊಂಡ್ರೆ in most of the cases manageable ಇರುತ್ತೆ ಸಿಚುವೇಶನ್ಸ್ಗಳು. ನೆಕ್ಸ್ಟ್ ಬರೋ ಪ್ರಶ್ನೆ, ಎಷ್ಟು ಇನ್ಶೂರೆನ್ಸ್ ಅನ್ನ ನಾನು ತಗೊಳ್ಬೇಕು, ಎಷ್ಟು ಸಮ್ ಇನ್ಶೂರೆನ್ಸ್ ಅನ್ನ ನಾನು ಮಾಡಿಸಿದ್ರೆ ಒಳ್ಳೇದು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಅಂಡ್ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಇದು ಹಂಡ್ರೆಡ್ ಪರ್ಸೆಂಟ್ ಸ್ಟ್ಯಾಂಡರ್ಡೈಸ್ ಅಂತ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೆ ಹಾಗೆ ಜೀವನ ಶೈಲಿಗೆ ತಕ್ಕ ಹಾಗೆ ಇದು ಬದಲಾಗ್ತಾ ಹೋಗುತ್ತೆ. ಇದರಲ್ಲಿ ಮೊದಲನೆಯ ಸ್ಟೆಪ್ ಬಂದು ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಸ್ಗಳು, ಫೈನಾನ್ಷಿಯಲ್ ಸಿಚುವೇಶನ್ಸ್ಗಳು ಏನಿದೆ ಅನ್ನೋದನ್ನ ಕ್ಲಿಯರ್ ಆಗಿ ನೀವು ಅರ್ಥ ಮಾಡ್ಕೊಳ್ಬೇಕು. This is very very important. ಅಂದ್ರೆ ನಿಮ್ಮ ಲಯಬಿಲಿಟೀಸ್ಗಳು, ಕಮಿಟ್ಮೆಂಟ್ಸ್ಗಳು ಏನಿದೆ, ಅಟ್ the same time ನೀವೇನಾದರೂ ಗೋಲ್ಸ್ಗಳನ್ನ ಇಟ್ಕೊಂಡಿದ್ದೀರಾ. ಸೊ ಇದರ ಒಂದು ಗಮನಕ್ಕಿಟ್ಕೊಂಡು ನಾವು ನೋಡ್ತೀವಿ ಅಂತಂದ್ರೆ ಎಕ್ಸಾಂಪಲ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ಇಮ್ಯಾಜಿನ್ ನಿಮ್ದು ಓವರ್ ಆಲ್ ಕಮಿಟ್ಮೆಂಟ್ಸ್ಗಳು, ಫ್ಯೂಚರ್ ಕಮಿಟ್ಮೆಂಟ್ಸ್ಗಳು ಇದನ್ನೆಲ್ಲ ಕಂಪೇರ್ ಮಾಡಿ ನೋಡಿಕೊಂಡು ಸಮರೈಸ್ ಮಾಡಿ ನೋಡ್ತೀವಿ ಅಂತಂದ್ರೆ ಇಮ್ಯಾಜಿನ್ ಒಂದು ಕೋಟಿ ರೂಪಾಯಿ ಬಂದ್ಬಿಟ್ಟಿದೆಪ್ಪ, ನೆಕ್ಸ್ಟ್ ನೀವು ರಿಟೈರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೋಟಿ ರೂಪಾಯಿ ಅಷ್ಟು ಅಮೌಂಟು ಟೋಟಲ್ ಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇದೆ ಅಂತಂದರೆ ಒಂದೂವರೆಯಿಂದ ಎರಡು ಕೋಟಿ, almost one point five to two ಟೈಮ್ಸ್ನಷ್ಟು ಆ ಒಂದು ಆ ಅಮೌಂಟ್ ಏನಿದೆ ಲಾರ್ಜ್ ಸಮ್ ಅಮೌಂಟನ್ನು ಒನ್ ಪಾಯಿಂಟ್ ಫೈವ್ ಅಥವಾ ಟೂ ಟೈಮ್ಸ್ಗೆ ನೀವು ಪ್ಲಾನ್ ಮಾಡ್ಕೊಳ್ಬೋದು ಟರ್ಮ್ ಇನ್ಶೂರೆನ್ಸನ್ನು. ಆ್ಯಂಡ್ ತುಂಬ ಜನ ಇದರಲ್ಲಿ ಮಿಸ್ಟೇಕ್ ಮಾಡ್ತಾರೆ, ಲಕ್ಸುರಿ ಗೋಲ್ಸ್ಗಳೇನಿರುತ್ತೋ ಅದನ್ನು ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅಬ್ಸಲ್ಯೂಟ್ ನೆಸೆಸಿಟಿ ಏನಿದೆಯೋ ಆ ರೀತಿಯಂಥ ನೆಸೆಸಿಟಿ ಗೋಲ್ಸ್ಗಳನ್ನು ಮಾತ್ರ ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಫಾರಿನ್ ಟ್ರಿಪ್ಸ್ ಹೋಗೋದು ಅಥವಾ ಮೇಜರ್ ದೊಡ್ಡ ದೊಡ್ಡ ಕಾರ್ಗಳು ತಗೊಳ್ಳೋದು ಅದೆಲ್ಲ ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, especially at the time of ಒಂದು ಲೈಫ್ ಇನ್ಶೂರೆನ್ಸನ್ನು ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. Why because C ನಾವು ಆದಷ್ಟು ಆಪ್ಟಿಮೈಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಒಂದು ಕಡೆಯಿಂದ ತುಂಬ ಡ್ಯೂರೇಷನ್ಗೆ ನಾವು ತಗೊಳ್ತೀವಿ ಅಂತಂದರೆ ಹೈಯರ್ ಪ್ರೀಮಿಯಮ್ನ ಕಟ್ಟಬೇಕು, ಅಥವಾ ತುಂಬ ಅಮೌಂಟ್ಗೆ ನಾವು ತಗೊಳ್ತೀವಿ ಅಂತಂದ್ರೂ ಕೂಡ ಹೈಯರ್ ಪ್ರೀಮಿಯಮ್ಸ್ಗಳನ್ನು ಕಟ್ಟಬೇಕು. ಒಂದು ಬ್ಯಾಲೆನ್ಸ್ಡ್ ವೇಯನ್ನು, ಮಿಡ್ ವೇಯನ್ನು ನಾವು ಕಂಡುಕೊಳ್ತಾ ಇದ್ದೀವಿ. ಸೊ that ಜಾಸ್ತಿ ಪೇಮೆಂಟನ್ನು ಕೊಡಬಾರ್ದು ನಾವು ಪ್ರೀಮಿಯಮ್ಗೆ, at the same time most benefits ಈ ಒಂದು ಪರ್ಟಿಕ್ಯುಲರ್ ಇನ್ಶೂರೆನ್ಸಿಂದ ನಮಗೆ ಸಿಗಬೇಕು. That is a main goal. Correct sir, ನಾನೇನೋ ಪ್ಲಾನ್ ಮಾಡ್ಕೊಳ್ತೀನಿ, ಬಟ್ ನನ್ನ ಪ್ರೆಸೆಂಟ್ ಫೈನಾನ್ಷಿಯಲ್ ಸಿಚುವೇಶನ್ಸ್ಗೆ ತಕ್ಕ ಹಾಗೆ ಯಾವ ರೀತಿಯಾಗಿ ಇನ್ಶೂರೆನ್ಸ್ಗಳು ಯಾವ ಇನ್ಶೂರೆನ್ಸ್ಗಳು ಎಷ್ಟು ಅಮೌಂಟನ್ನು ಇವತ್ತಿನ ಟೈಮ್ಗೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ನಿಮ್ಮ ಇನ್ಕಮಿನ ಮೇಲೆ ಡೈರೆಕ್ಟ್ ಆಗಿ ಇದು ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವೊಂದು ಹತ್ತು ಲಕ್ಷ ದುಡಿತಾ ಇದ್ದೀರಾ ಅಂತ ಅನ್ಕೋಣ. ಎಕ್ಸಾಂಪಲ್ ಹೇಳ್ತಿರೋದು ವರ್ಷಕ್ಕೆ ಹತ್ತು ಲಕ್ಷ ದುಡಿತಿದ್ದೀರಾ ಅಂತಂದ್ರೆ ಐಡಿಯಲಿ ಟ್ವೆಂಟಿ ಟು ಥರ್ಟಿ ಟೈಮ್ಸ್ನಷ್ಟು ನಿಮಗೆ ಆನ್ಯುವಲ್ ಇನ್ಕಮಿನ ಮೇಲೆ ಟರ್ಮ್ ಇನ್ಶೂರೆನ್ಸ್ನ ಕೊಡ್ತಾರೆ. ಅಂದ್ರೆ ಹತ್ತು ಲಕ್ಷಕ್ಕೆ ಎಷ್ಟಾಯ್ತು ಟ್ವೆಂಟಿ ಟೈಮ್ಸ್ ಅಂತಂದ್ರೆ ಟೂ ಕ್ರೋರ್ ಹತ್ತತ್ರ ನಿಮಗೆ ಸಿಗ್ತಕ್ಕಂಥ possibility, two to three crores. Salaried ಇಂಡಿವಿಜುವಲ್ಸ್ಗಳಾಗಿರ್ಬೋದು ನೀವು, ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಬಿಸ್ನೆಸ್ ಅಲ್ಲೇ ಇದ್ದು ಪ್ರಾಪರ್ I T R ನಿಮ್ಮ ಹತ್ರ ಇದೆ ಅಂತ ಅಂದ್ರೆ I T R file ಮಾಡಿರ್ತಕ್ಕಂಥ ಡಾಕ್ಯುಮೆಂಟೇಶನ್ಸ್ಗಳು ಈಸಿಯಾಗಿ ಟರ್ಮ್ ಇನ್ಶೂರೆನ್ಸ್ ಅನ್ನ ತಗೊಳ್ಬೋದು. ಬಟ್ ಇನ್ಕಮ್ಮೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಬಹಳ ಸಿಚುವೇಶನ್ಸ್ಗಳು ಅಷ್ಟು ಈಸಿಯಾಗಿ ಟರ್ಮ್ ಇನ್ಶೂರೆನ್ಸ್ ಸಿಗಲ್ಲ. In fact most of the ಕೇಸಲ್ಲಿ ರಿಜೆಕ್ಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಕೂಡ ಇರುತ್ತೆ. ನೆಕ್ಸ್ಟ್ ಬಹಳನೇ ಮುಖ್ಯವಾದಂಥ, ಎಸ್ಪೆಷಲಿ ರೀಸೆಂಟ್ ಆಗಿ ಟ್ರೆಂಡ್ ಆಗ್ತಾ ಇರ್ತಕ್ಕಂಥದ್ದು ಝೀರೋ ಕಾಸ್ಟ್ term insurance. ಯಾವ ರೀತಿಯಾಗಿ ಇದು ವರ್ಕ್ ಆಗುತ್ತೆ and is it really needed? ಇದರ ಅರ್ಥ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಒಂದು twenty thirty years twenty years thirty years ಮಾತ್ರ ಶಾರ್ಟ್ ಪೀರಿಯಡ್ಗೆ ಪ್ರೀಮಿಯಂ ಕಟ್ಕೊಂಡು ಹೋಗ್ತೀವಿ. ಅದಾದಮೇಲೆ ನೀವು ಬೇಕು ಅಂತಂದ್ರೆ ಅಮೌಂಟನ್ನು ವಾಪಸ್ ತಗೊಳ್ಬೋದು ಅಂತಕ್ಕಂಥ ಪ್ಲಾನ್. ನೋಡೋಕ್ಕೆ ಭಾಳ ಬ್ಯೂಟಿಫುಲ್ ಪ್ಲಾನ್ ಅಂತ ಅನ್ಸುತ್ತೆ, but at the same time ಇದರಲ್ಲಿ ತುಂಬಾ ಹಿಕಪ್ಸ್ಗಳಿರುತ್ತೆ. ಇದೆಲ್ಲ ನಿಮ್ಗೆ ಹೇಳಲ್ಲ ಬಿಸ್ನೆಸ್ ಸಿಚುವೇಶನ್ಸ್ಗಳಲ್ಲಿ. ಮೊದಲನೇ ಪಾಯಿಂಟ್, ಸಪೋಸ್ ನೀವೇನಾದ್ರೂ ಎಕ್ಸಿಟ್ ಆಗ್ತಿದ್ದೀರಾ, ಬಿಫೋರ್ ಎಕ್ಸಿಟ್ ಆಗ್ತಿದ್ದೀರಾ ಅಂತಂದ್ರೆ eighteen percent G S T every time ನೀವೇನು ಕಟ್ಟಿರ್ತೀರೋ ಪ್ರೀಮಿಯಂ ಕಟ್ಟಬೇಕಾದ್ರೆ ಅದನ್ನ ಅವರು ನಿಮಗೆ ವಾಪಸ್ ಕೊಡಲ್ಲ. ಅಂಡ್ ಇನ್ನೊಂದು ಮೇಜರ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನೀವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಎಲ್ಲ ಪ್ರೀಮಿಯಂ ಅನ್ನ ಕಟ್ಟಿ ಅಮೌಂಟ್ ಅನ್ನ ವಾಪಸ್ ತಗೊಳ್ತೀರಾ ಅಂತಂದ್ರೆ after the deduction of G S T, ನಿಮ್ಗೆ ಜಿ ಎಸ್ ಟಿ ಬೆನಿಫಿಟ್ ಏನು ನೀವು ಕಟ್ಟಿರ್ತೀರೋ ಅದು ನಿಮ್ಗೆ ವಾಪಸ್ ಸಿಗಲ್ಲ. ಇದೆಲ್ಲ ಲೆಕ್ಕ ಇಟ್ಕೊಂಡು ನೋಡ್ತೀವಿ ಅಂತಂದ್ರೆ ಇನ್ಫ್ಲೇಷನ್ ಆಲ್ರೆಡಿ ನಿಮ್ಮ ಹಣವನ್ನು ತಿಂದ್ಬಿಟ್ಟಿರುತ್ತೆ. ಏನಪ್ಪ ಇದರ ಅರ್ಥ? ಸಿಂಪಲ್ ವರ್ಡ್ಸ್, ನೀವು ಇವತ್ತಿನ ಟೈಮ್ಗೆ ಒಂದು ಲಕ್ಷ ಯೂಸ್ ಮಾಡ್ತಿದ್ದೀರಾ ಅಂತಂದ್ರೆ ಅದೇ ಒಂದು ಲಕ್ಷದ ಇಟ್ಕೊಂಡು ನೀವು ಬೇರೆ ಪ್ರಾಡಕ್ಟ್ ಏನು ತಗೊಳ್ತಾ ಇದ್ರು ಒಂದು ಲಕ್ಷದ ಈಕ್ವಲೆಂಟ್ ಪ್ರಾಡಕ್ಟನ್ನು ಹತ್ತು ವರ್ಷ ಬಿಟ್ಟು ತಗೊಳ್ಬೇಕು ಅಂತಂದ್ರೆ you need two lakh. So ಅದರ ಅರ್ಥ ಆಲ್ಮೋಸ್ಟ್ ನೈಂಟಿ ಏಯ್ಟಿ ಪರ್ಸೆಂಟೇಜ್ನಷ್ಟು ಅಮೌಂಟ್ ಏನಿದೆಯೋ ನಿಮ್ಮ ಹತ್ರ ಇರೋದು ಅದರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಕ್ಯಾಶ್ ನಿಮ್ಮ ಹತ್ರ ಇರೋದು ಕಡಿಮೆ ಆಗಲ್ಲ, ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ, ಇನ್ಫ್ಲೇಷನ್ ಅಂತ ಹೇಳ್ತಾರೆ. ಸೊ ನೀವು ಮೂವತ್ತು ವರ್ಷ ಎಲ್ಲ ಅದೇ ಪ್ರೀಮಿಯಂ ಕೊಟ್ಕೊಂಡು ಆಮೇಲೆ ಅದನ್ನೇ ತಗೊಳ್ತೀರಾ ಅಂತಂದ್ರೆ ಅದರಿಂದ ಯಾವುದೇ ರೀತಿಯಾದಂತಹ ಒಂದು ಬೆನಿಫಿಟ್ ನಿಮಗೆ ಸಿಗಲ್ಲ. ಝೀರೋ ಕಾಸ್ಟ್ ಇನ್ಶೂರೆನ್ಸ್ ಏನಿದೆ, life insurance ಬಂದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಪ್ರಾಡಕ್ಟ್, ಬಟ್ ಇದ್ರ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನ ಅವ್ರು ನಿಮ್ಗೆ ಹೇಳಲ್ಲ. ಸೊ ಯಾವುದೇ ಒಂದು ಸಿಚುವೇಶನ್ ಕೂಡ ಮೇಜರ್ ಲಂಸಮ್ ಏನಿದೆಯೋ, ನಿಮ್ದು ಆಕ್ಚುಯಲ್ ಪ್ಲಾನ್ ಏನಿದೆಯೋ that is very very important. ಹಾಗೆ ನಾನು ಇನಿಷಿಯಲಿ ಹೇಳ್ತಾ ಇದ್ದೆ, ಇದನ್ನ ಇನ್ವೆಸ್ಟ್ಮೆಂಟ್ ಥರ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಇನ್ವೆಸ್ಟ್ಮೆಂಟ್ ಥರ ನೀವು ಥಿಂಕ್ ಮಾಡ್ತೀರಾ ಅಂತಂದರೆ ಆಬ್ವಿಯಸ್ಲಿ ನೀವು ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸ್ಗಳನ್ನೇ ಮಾಡ್ಬೋದು. ಇದರಲ್ಲಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಒಂದು ಸಮ್ ಪೋರ್ಷನ್ ಮಾತ್ರ ತುಂಬ ಕಡಿಮೆ ಪ್ರೀಮಿಯಂ ಕಲೆಕ್ಟ್ ಮಾಡ್ಕೊಳ್ತಾರೆ ನಿಮ್ಮ ಲಾರ್ಜ್ ಸಮ್ ಅಮೌಂಟನ್ನು Term Insurance ಮಾಡಿಸ್ಲಿಕ್ಕೆ. ಟರ್ಮ್ ಇನ್ಶೂರೆನ್ಸನ್ನು Term Insurance ಥರನೇ ನಾವು ಟ್ರೀಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸೊ ಫೈನಲ್ ವೆರಿ ಇಂಪಾರ್ಟೆಂಟ್, ತುಂಬ ಆಪ್ಷನ್ಸ್ಗಳು, ತುಂಬ ರೀತಿಯಾದಂಥ ಕಂಪನೀಸ್ಗಳಿದೆ, ಪ್ರೀಮಿಯಮ್ಸ್ಗಳು ಅವೈಲೇಬಲ್ ಇದೆ, ತುಂಬ ರೀತಿಯಾದಂಥ ಆಪ್ಷನ್ಸ್ಗಳಿದೆ. ಯಾವ ರೀತಿಯಾಗಿ ನನಗೆ ಬೇಕಾಗಿರ್ತಕ್ಕಂಥ ಇಂಡಿವಿಜುವಲ್ ಪಾಲಿಸಿನ ನಾನೇ ಖುದ್ದಾಗಿ ಡಿಸಿಷನ್ಸ್ಗಳನ್ನ ತಗೊಳ್ಬೋದು. ಅಟ್ಲೀಸ್ಟ್ ವಿತ್ ಸಮ್ ಯಾರಾದರೂ ಒಬ್ಬರು ಅದರಲ್ಲಿ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರು ನನಗೆ ಹೆಲ್ಪ್ ಮಾಡಿದರೆ ಆ ರೀತಿಯಂಥ ಪಾಸಿಬಿಲಿಟೀಸ್ಗಳು ಇವತ್ತಿನ ಟೈಮ್ಗೆ ಇದೆಯಾ? Yes, there are possibilities. ಈ ಒಂದು ಸಿಚುವೇಶನ್ಗೆ Ditto ಅಂತಕ್ಕಂತಹ ಒಂದು ಟೀಮನ್ನು ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಪ್ಯಾಮ್ ಫ್ರೀ, ಯಾವುದೇ ರೀತಿಯಾದಂತಹ ಒಂದು ಗೈಡೆನ್ಸ್ ಏನು ನಿಮ್ಗೆ ಕೊಡ್ತಾರೋ ಅನ್ಬಯಾಸ್ಡ್ ಗೈಡೆನ್ಸ್ ಅನ್ನ ಕೊಡ್ತಾರೆ. ನಿಮ್ಮ ಸಿಚುವೇಶನ್ಸ್ಗಳಿಗೆ ತಕ್ಕ ಹಾಗೆ ಬೇಕಾಗಿರ್ತಕ್ಕಂತಹ ಒಂದು ಡೆಸಿಷನ್ ಗೈಡೆನ್ಸ್ ಏನಿದೆಯೋ ನಿಮಗೆ ಇವ್ರ ಕಡೆಯಿಂದ ಸಿಗುತ್ತೆ. And very importantly free one on one consultation ನಿಮ್ಗೆ ಸಿಗುತ್ತೆ. ಒಂದ್ಸತಿ ನೀವು ಇವ್ರ ಜೊತೆ ರಿಜಿಸ್ಟರ್ ಆದ್ರೆ ಅಂತಂದ್ರೆ ಡೈರೆಕ್ಟ್ ಆಗಿ ನಿಮ್ಮ ಜೊತೆ ಕನೆಕ್ಟ್ ಆಗ್ಬಿಟ್ಟು ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಪಾಲಿಸಿನ ಇವರು ಸಜೆಸ್ಟ್ ಮಾಡ್ತಾರೆ. ಪಾಲಿಸಿ ಸೆಲೆಕ್ಷನ್ ಇರ್ಬೋದು, ಡಾಕ್ಯುಮೆಂಟೇಶನ್ ಇರ್ಬೋದು, ಇವನ್ ಕ್ಲೇಮ್ ಬಂದಕ್ಕಂತಹ ಸಂದರ್ಭದಲ್ಲೂ ಕೂಡ ಇವರಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ಇವ್ರ ವೆಬ್ಸೈಟ್ ಅಲ್ಲಿ ಸಿಂಪಲ್ ಟೂಲ್ಸ್ಗಳು ಅವೈಲೇಬಲ್ ಇದೆ ಇನ್ಶೂರೆನ್ಸಿನ ಬಗ್ಗೆ ಪ್ರಾಪರ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿಕ್ಕೆ. ಹಾಗೆ ಪ್ಲೇನ್ ತುಂಬಾ ಸಿಂಪಲ್ ಲ್ಯಾಂಗ್ವೇಜ್ ಮೂಲಕ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂತಹ ತುಂಬಾ ಡೀಟೇಲ್ಸ್ಗಳು ಅವೈಲೇಬಲ್ ಇದೆ. ಯಾವುದೇ ರೀತಿಯಂತ ಪ್ರೆಷರ್, ಅನ್ನೆಸೆಸರಿ ಪದೇ ಪದೇ ಕಾಲ್ ಮಾಡಿ ನಿಮ್ಮ ತಲೆ ತಿನ್ನೋದು ಆ ರೀತಿಯಾಗಿ ಮಾಡಲ್ಲ. And a solid advice one on one consultation ಮೂಲಕ ನಿಮಗೆ ಸಿಗುತ್ತೆ ಇವ್ರ ಮೂಲಕ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ನಾನು ಪ್ರೊವೈಡ್ ಮಾಡಿದ್ದೀನಿ. ಅದರ ಮೂಲಕ ನೀವು ಡೈರೆಕ್ಟ್ ಆಗಿ ಒನ್ ಆನ್ ಒನ್ ಕಾಲ್ನ ಬುಕ್ ಮಾಡಿಕೊಂಡು ಇನ್ಶೂರೆನ್ಸ್ ಅನ್ನ ಅರ್ಥ ಮಾಡಿಕೊಂಡು ಅದಾದ್ಮೇಲೆ ಡಿಸಿಷನ್ಸ್ಗಳನ್ನ ತಗೊಳ್ಳಿ. ಬ್ಲೈಂಡ್ ಆಗಿ ಯಾರೋ ಒಬ್ರು ಸುಮ್ಮನೆ ನಿಮಗೆ ಎಸ್ಪೆಷಲಿ ಬೇರೆಯವ್ರ ಕಡೆಯಿಂದ ನಮಗೆ ಬರ್ತಾ ಇದೆ ಕಾಲ್ ಅಂತಂದ್ರೆ it is like sales ಕಾಲೇ ಆಗಿರುತ್ತೆ. ಹಾಗಾಗಿ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ವಿಷಯಗಳನ್ನ ಅರ್ಥ ಮಾಡಿಕೊಂಡು ನೀವೇ ಪ್ರಾಪರ್ ಆಗಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. ಇದಕ್ಕೆ ಪ್ರಾಪರ್ ಅಡ್ವೈಸ್ Ditto ಕಡೆಯಿಂದ ನಿಮಗೆ ಸಿಗುತ್ತೆ. ಲೈಫ್ is uncertain, ಬದುಕು ಅನಿಶ್ಚಿತೆಯಿಂದ ತುಂಬಿದೆ. ಯಾವಾಗ ಯಾವ ಸಿಚುವೇಶನ್ಸ್ಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಇವತ್ತಿನ ಒಂದು ಕಾಲಕ್ಕೆ. ಸೊ ಹಾಗಾಗಿ it is better ನಮ್ಮ ಕಡೆಯಿಂದ ಹಾಗೇ ಆಗುತ್ತೆ. ತುಂಬಾ ಥಿಂಕಿಂಗ್ ಇರುತ್ತೆ ಅಂದ್ರೆ ನಾನು Term Insurance ಮಾಡಿಸ್ಬಿಟ್ರೆ ನಾನು ಬದುಕೇ ಇರಲ್ವೇನೋ ಅಂತ ಹೇಳ್ಕೊಂಡು. See, the reality is one one ಒಂದಲ್ಲ ಒಂದಿನ ಡೆಫಿನೆಟ್ಲಿ ಎಲ್ಲರೂ ಹೋಗಲೇಬೇಕು. ಬಟ್ ಪರ್ಟಿಕ್ಯುಲರ್ಲಿ ರೆಸ್ಪಾನ್ಸಿಬಿಲಿಟಿ ಅಂತ ಇದ್ದಾಗ we have to act responsibly. ನಮ್ಮಲ್ಲಿ ಡಿಪೆಂಡೆನ್ಸ್ಗಳಿದ್ದಾರೆ ಅಂತಂದರೆ ನಿಮ್ಮ ಹತ್ರ ದುಡ್ಡಿದೆ, it is fine. Especially ನಿಮ್ಮ ಹತ್ರ ದುಡ್ಡೇ ಇಲ್ಲ, ಇವಾಗ ಸೇವಿಂಗ್ಸ್ಗಳಿಲ್ಲ, ಪ್ರಾಪರ್ ಆಗಿ ಸೇವಿಂಗ್ಸ್ಗಳಿಲ್ಲ, ಪ್ರಾಪರ್ ಪ್ಲಾನಿಂಗ್ ಇಲ್ಲ. ಸಪೋಸ್ ನೀವು ಇಲ್ಲದೇ ಇರೋ ಸಿಚುವೇಶನ್ಸ್ಗಳಲ್ಲಿ ನಿಮ್ಮ ಡಿಪೆಂಡೆನ್ಸ್ ಏನು ಮಾಡ್ತಾರೆ ಅಂತಕ್ಕಂತಹ ವಿಚಾರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇಲ್ಲ ಫೈನಾನ್ಷಿಯಲಿ ಅಂತಂದರೆ term insurance is the best solution. I hope ನಿಮ್ಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಏನಾದರೂ ಪ್ರಶ್ನೆಗಳಿದ್ರೆ, ಏನಾದರೂ ಸಲಹೆಗಳಿದ್ರೆ, ಅಥವಾ ಇನ್ನೂ ಇದ್ರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ಸ್ಗಳು ಏನಾದ್ರು ತಿಳ್ಕೊಳ್ಬೇಕು ನೀವು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಸ್ಗಳ ಬೇಸಿಸಲ್ಲೇ ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ಒನ್ ಆರ್ ಅದರ್ ವೇ ನಾನು ಪ್ರಯತ್ನ ಪಡ್ತೀನಿ ಆ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಕೊಡಲಿಕ್ಕೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್.